ಒಳ್ಳೇದಾಗಲಿ, ಭವಿಷ್ಯ, ಮುಂದಿನ ಭವಿಷ್ಯ ಇನ್ನೂ ಉಜ್ವಲವಾಗಲಿ. ಇನ್ನೂ ಏಜ್ ಇದೆ, ತುಂಬ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಜನಗಳ ಪ್ರೀತಿನ ಆಲ್ರೆಡಿ ಸಂಪಾದನೆ ಮಾಡಿದ್ದೀರಾ, ಇನ್ನೂ ದೊಡ್ಡ ಮಟ್ಟದಲ್ಲಿ ಸಂಪಾದನೆ ಮಾಡಿ ಗ್ರೋತು ನಿಲ್ಲಬಾರ್ದು, ಹೋಗ್ತಾ ಇರಬೇಕು. ಇದಕ್ಕೆ ಎಮೋಷನಲ್ BGM ಕೊಡ್ತೀನಿ.
ಬಿಟ್ಟೋಗ್ಬೇಡ ನನ್ನ ಬಿಟ್ಟೋಗ್ಬೇಡ.
ಕಾಳ ಬರ್ತೀನಪ್ಪ, ಸ್ವಲ್ಪ ಕುಡಿಯೋದು ಕಮ್ಮಿ ಮಾಡ್ಯಾ ಹೋಗ್ಲಿ, ನಿಮ್ಮ ಯಜಮಾನನ ದುಡ್ಡು ಉಳಿಸಯ್ಯ ಒಂಚೂರ. ಹಾಂ, ಕುಡ್ದು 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 4 ಕಿಲೋಮೀಟ್ರ್ ಮೈಲೇಜ್ ಕೊಟ್ಟರೆ ನೀನು 4.5ನಾ? ಪರವಾಗಿಲ್ಲ, ಅರ್ಧ ಕಿಲೋಮೀಟ್ರ್ ಜಾಸ್ತಿ ಕೊಟ್ಟವನೆ. ಹ್ಞೂ ಆಯ್ತಾ ಕಿರಣ್, ಹೋಗಿ ಬನ್ನಿ, ನಿಧಾನಕ್ಕೆ ಹೋಗಿ.
ಬರಲಾ ಅಣ್ಣ? ಹೊರಡ್ತೀನಿ.
ಹಾಂ, ವಿನಯ್ ಸೀದಾ ವಿನಯ್ ಮನೆನಾ?
ಹೋಗಿ. ಹಾಂ, ಸೀದಾ
ವಿನಯ್ ಮನೆ. ಹ್ಞೂ ಸರಿ ಆಯಿತು.
ಅಲ್ಲಿ ಬರ್ತಿದ್ದಂಗೆನೆ ಸಿಗ್ತೀನಿ ಅಣ್ಣ.
ಹಾಂ
ಹೋದ್ಮೇಲೆ ಒಂದು ಫೋನ್ ಹಾಕ್ತೀನಿ.
ಸರಿ ಸರಿ ಆಯ್ತು ಕಿರಣ್, ಪೀಸ್, ಹ್ಯಾಪಿ ಜರ್ನಿ.
ಸಿಗೋಣ. Thank you.
ಆಯಿತು ಆಯಿತು, ಆರಾಮಾಗಿ ಹೋಗ್ಬನ್ನಿ, ಒಳ್ಳೇದಾಗಲಿ.
S, message ಹಾಕ್ತೀನಿ ಹೋದ್ಮೇಲೆ.
ಹಾಂ ಆಯಿತು, ಹೋಗ್ಬನ್ನಿ, ಆರಾಮ್ ಆರಾಮ್. ಜೀವನದ ಪ್ರಯಾಣನೇ ಹಿಂಗೆ. ಈ ಪ್ರಯಾಣದಲ್ಲಿ ನಮ್ಮ ಲೈಫಲ್ಲಿ ತುಂಬ ಜನ ಬರ್ತಾರೆ, ಒಳ್ಳೊಳ್ಳೆ ನೆನಪುಗಳನ್ನು ಉಳಿಸೋಗ್ತಾರೆ. ಇದೊಂದು ಒಳ್ಳೆ ನೆನಪುಳಿತು. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ. ಶುಭೋದಯ ಬಂಧುಗಳೇ. ಬೆಳಗ್ಗೆ ಎದ್ದು ಕಿರಣ್ ಎಲ್ಲ ಪ್ಯಾಕಿಂಗ್ ಗೀಕಿಂಗ್ ಮಾಡ್ತಾಯಿದ್ದೀರಾ.
ಕಾರ್ ನೋಡಿದ್ರೆ ಗಬ್ಬಿದ್ದೋಗೈತೆ.
ಈ ಥರ ರೆಡಿ ಮಾಡ್ಕೊಂಡು ಯಾರಿಗೂ ಗೊತ್ತು ಹಿಮಾಲಯಕ್ಕೆ ಹೋಗಿ ಬಂದಿದ್ದೀವಿ ಅಂತ. ಕೆಟ್ಟದಾಗ ಗಲೀಜು ಮಾಡ್ಕೊಂಡಿದಾರಲ್ಲ ಅಂತ ನೋಡೋರಲ್ಲ ಅಂತಾರೆ. ಕಾಳನ್ನ ಕ್ಲೀನಿಂಗ್ ಕೊಟ್ಟು ಬಿಡ್ಬೇಕು. ಫೈನಲಿ ನಮ್ಮ ಜಾಗಕ್ಕೆ ಬಂದು ತಲುಪಿದ್ದೀವಿ. ಇನ್ನೇನಿದ್ರು ಕಾಳನ್ನ ಕ್ಲೀನ್ ಮಾಡಿಸಿ ಪೂಜೆ ಮಾಡಿಸೋ ಅಂತ ಸಮಯ. ಇಡ್ಲಿ ತಿನ್ಬೇಕು ತಿನ್ಬೇಕು ಅಂತ ಒದ್ದಾಡ್ಕೊಂಡು ನಮ್ಮೂರಿಗೆ ಬಂದು ತಿನ್ಬೇಕು ಇಡ್ಲಿನ.
ಅಣ್ಣ,
ಅಯ್ಯಪ್ಪ, 2 ದಿನದಿಂದ ನ್ಯಾಯ ಊಟ ಇಲ್ಲ ನಮಗೆ.
ಅದನ್ನ ಸರಿ
ಮೊದಲು ಬಂದು ಇಡ್ಲಿ ತಿನ್ಬೇಕು ಅನ್ಕೊಂಡಿದ್ದೆ, ಜಸ್ಟ್ ಇಡ್ಲಿಲಿ ಇಡ್ಲಿ ತಿನ್ಬಿಡೋಣ.
ಮಾಡ್ಕೊಳ್ಳೋಣ ಅಲ್ವಾ?
ಮಾತ್ರ ಒಂದಂತೂ ಗೊತ್ತಾಯ್ತು, ಇಡೀ ಭಾರತದಲ್ಲೇ ಇಡ್ಲಿ ಸಿಗಲ್ಲ ಅಂತ ಎಲ್ಲೋದ್ರು. ಎಷ್ಟು ಇಡ್ಲಿ ಉತ್ತರ ಭಾರತದಲ್ಲಿ ಅಲ್ಲ, ನಾವು ಸುತ್ತಾಡಿದ ಜಾಗದಲ್ಲಿ ಏನು ಇಡ್ಲಿ ತಿನ್ನಕ್ಕೆ ಒದ್ದಾಡ್ದು ಒದ್ದಾಡ್ದು ಅಷ್ಟಿಷ್ಟಲ್ಲ.
ಉತ್ತರ ಭಾರತದಲ್ಲಿ ಅಣ್ಣ. ಬನ್ನಿ ಕೂತ್ಕೊಳ್ಳೋಣ.
ಕಿರಣ್ ಏನು ನೋಡಿ, ಇನ್ನೂ ಹಿಂಗೆ ಇನ್ನೂ ತಗೋತೀರ ಇಡ್ಲಿನ, ಇದು ಇಷ್ಟೇ ಅಲ್ಲ.
ನಂಗೆ ಸಾಕು ಪುಳಿಯೋಗರೆ ಬಂದಿದೆಯಲ್ಲ, ನೆಮ್ಮದಿ.
ಹ್ಞೂ
ಮರೆಯಾದೆ.
ನೊಂದೋಗಿತ್ತು ದೇಹ.
ಅಣ್ಣ,
ಅಯ್ಯೋ, ಹ್ಞೂ ಸಾಕು ಬಿಡಿ,
ಸಾಂಬಾರು
ಸಾಂಬಾರು ಬೇಡ ಇದಕ್ಕೆ,
ಏಕೆ?
ಇದು ಚಟ್ನಿನೇ ಚೆಂದ. ಹ್ಞೂ ಹ್ಞೂ ಇವ ಸಮಾಧಾನ ಅಲ್ವಾ ಮಂಜು ಅಲ್ವಾ? ಇಂಟೀರಿಯರ್ ಮಾಡ್ತೀವಿ ಸರ್ ಹಾಗೆ ಹೀಗೆ ಅಂತ ಅಂದರು. ನನಗೊಂದು ಅವಶ್ಯಕತೆ ಇದೆ, ನಮ್ಮ ಮನೆಗೆ ಕಂಪ್ಲೀಟ್ ಸ್ಟುಡಿಯೋ ಸೆಟಪ್ ಮಾಡೋದು, ಒಂದು ಎಲ್ ಶೇಪ್ ಟೇಬಲ್ ಮಾಡಿಸ್ಬೇಕು. Thank you. ನೋಡಿ, ನಾನು ಯೋಚನೆ ಮಾಡ್ತಾ ಇದ್ದೆ, ದೇವ್ರು ಕಳಿಸೇ ಬಿಟ್ಟ.
ಅದೇ
ಕಾಳಂಗೆ ಕಂಪ್ಲೀಟಾಗಿ ವಾಶ್ ಮಾಡಿಸಿ ಸಿಂಗಾರ ಮಾಡ್ಸೋಣ ಅಂತ ಹೋಯ್ತಿದ್ವಿ. ಅದ್ರ ಜೊತೆ ನಾವು ಕೂಡ ಸಿಂಗಾರ ಆಗಬೇಕು. 20 ದಿನದಿಂದ ಶೇವಿಂಗ್ ಇಲ್ಲ, ಕರೆಕ್ಟಾಗಿ ಸ್ನಾನನೂ ಇಲ್ಲ,
ಏನಿಲ್ಲ, ಭತ್ತ ಎಲ್ಲ ಮಾಡಿಸ್ಕೊಂಡು ಮುಗಿಸ್ಕೊಂಡು ಒಟ್ಟಿಗೆ ಬಂದ್ಬಿಡೋಣ
ಎಲ್ಲ ಒಟ್ಟಿಗೆ. ಕಿರಣ್ ಅಷ್ಟು, ಕಿರಣ್ಗೆ ಗಡ್ಡವೇ ಬೆಳೆದಿಲ್ಲಪ್ಪ ಜಾಸ್ತಿ ನಮಗೆ.
ಅಣ್ಣ. ಇಂಡೈರೆಕ್ಟಾಗಿ ನನಗೆ ಮಾನಭಂಗ ಮಾಡ್ತಾ ಇದ್ದೀರಾ.
ಇಲ್ಲ, ಮಾನಭಂಗ ಅಲ್ಲ ಅದು, ನಿಮ್ಗೆ ಅದು ಇನ್ನೂ ಯಮುನದಲ್ಲಿ ಇದ್ದೀರಾ ಅಂತ.
ಅರ್ಥ ಅದು. ನಮಗೆ ನೋಡಿ ಇಲ್ಲಿ ಒಂದು ವಾರ ಬಿಟ್ರೆ ಸಾಕು, ಕೂಳೆ ಹೆಂಗೆ ಬರ್ತವೆ. ಇರಲಿ, ಎಷ್ಟೋ ದಿನ ಆದಮೇಲೆ ಕರಿಗೌಡನ ವಾಪಸ್ ತೆಗೆದೆ ಹೊರಗಡೆ, ಕರಿಗೌಡನ ಜೊತೆ ಹೋಗೋದೆ ಈಗ. ನಡ್ರಿ. ಏನು ಇಂಡಸ್ಟ್ರಿಯಲ್ ಏರಿಯಾದ ಹತ್ರ ಮಾಡ್ಕೊಂಡವ್ರೆ ಮಾರುತಿ ಸರ್ವಿಸ್ ಏನು ಇಲ್ಲಿ ಇದೆಯೋ ಇಲ್ವೋ ಅನ್ನಂಗಿದೆ ಜಾಗ. ಹಾಂ, ಬಂದು ನೋಡಿದ್ರೆ ಒಳಗಡೆ ಸಿಕ್ಕಾಪಟ್ಟೆ ದೊಡ್ಡದು ಹಾಸನ ಮಾರುತಿ ಸರ್ವಿಸ್. ಆರಾಮ ಆರಾಮ.
ನೋಡ್ತಣ.
ಎಷ್ಟು ವರ್ಷ ಆಯ್ತು ಇಲ್ಲಿ ಸರ್ವಿಸ್ ಇದು ಮಾಡಿ ಮಾರುತಿ?
ಇದು 14 ಇಯರ್ಸ್ ಆಯ್ತು.
14 ಇಯರ್ಸ್ ಆಯ್ತಾ?
16 ಇಯರ್ಸ್ ಆಯ್ತು.
ಹ್ಞೂ, ಪರವಾಗಿಲ್ಲ. ಹಾಂ, ಹೆಂಗೆ ರೆಡಿ ಮಾಡ್ಕೊಡ್ಬೇಕು ಅಂದರೆ ಹೊಸ ಶೋರೂಮಿಂದ ಈಗ ಇಳಿಸಿದ್ರು ಅನ್ನಂಗೆ ಇರ್ಬೇಕು. ಕೆಳಗೆ ಹೋಗ್ಬೋದೇನೋ, ಮಗ್ಚಕ್ಕಳಲ್ಲ ತಾನೆ?
ಅಣ್ಣ ಇಲ್ಲ ಇಲ್ಲ
ಹ್ಞೂ, ಗ್ರಾಚಾರ ಕೆಟ್ರಿ. ಹಾಂ, ಏನು ಈ ಕೋಟ್ ಹಾಕ್ತೀರಾ? ಕೋಟಿಂಗ್ ಇದಾ?
ಕೋಟಿಂಗ್ ನಾವು ಕೋಟಿಂಗ್ ರಸ್ಟ್ ಮ್ಯಾಚ್ ಬರ್ತಾರೆ ಅಂಡರ್.
ಯಾವ್ದಕ್ಕಿದು ಕೋಟಿಂಗು? ಓಹೋ, ಇದು ಅದ್ರ ಕೆಳಗಿಲ್ವಾ ಈ ಕೋಟಿಂಗು?
ಹಾಂ, ನಿಮ್ದಕ್ಕಿಲ್ಲ.
ಅಂದರೆ ಆಫ್ ರೋಡ್ ಹೋಗುತ್ತಲ್ಲ ಅದಕ್ಕೆ. ಹಾಂ,
ಫಸ್ಟು ಆ ಥರ ಇರುತ್ತೆ. ಆ ಗಾಡಿ ಇದೆ ನೋಡಿ.
ಈಗಿರೋದು ಆ ಥರದ್ದು ರಸ್ಟು, ರಸ್ಟ್ ಬರೋದು.
ಹಾಂ, ಈಗ ಪ್ರೆಸೆಂಟ್ ಇರೋದು.
ಈಗ ಹಾಕೊಳ್ಳೋದಾದ್ರೆ ಇದು ಹಾಕೊಡ್ತೀರಾ? ಮತ್ತು ಕಾರ್ ಕೊಡುವಾಗಲೇ ಈ ಥರ ಕೊಟ್ಟಿದ್ರೆ ಚೆನ್ನಾಗಿತ್ತಲ್ಲ.
ಅಂದ್ರೆ ಈ ಕಂಪ್ನಿಗ ಈಗ ಹೊಸ ಗಾಡಿ ಬರ್ತಿದವಲ್ಲ, ಅವಕ್ಕೆಲ್ಲ ಬರ್ತಾ ಇದೆ.
ಹಾಂ, ಇವ್ದು ಹೊಸದೇ ಅಲ್ವಾ? ತಗೊಂಡು 2 ತಿಂಗಳಾಗಿದೆ.
25th starting ಆಗಿರೋದು.
ಹೌದಾ? ಹಾಕಿಸ್ತೀರಾ ಅದು?
ಅಣ್ಣ, ಒಂದು ಅರ್ಧ ಗಂಟೆ ಯೋಚನೆ ಮಾಡಿ.
ಯೋಚನೆ ಮಾಡ್ತೀರಾ? ನಮ್ಮೂರಾಗಿರೋದಕ್ಕೆ ಎಕ್ಸ್ಟ್ರಾ ಕೇರಲ್ಲಿ ಮಾಡ್ತಾರೆ ಒಂಚೂರು. ಈಗ ನಮ್ಮ ಕರಿಗೌಡನ್ನ Kithadi Kiran ಓಡಿಸ್ತವ್ರೆ. ಇಂಟರ್ನ್ಯಾಷನಲ್ ಸುತ್ತಾಡ್ಕೊಂಬಂದಿರೋ ಬೈಕಲ್ಲಿ ನಮ್ಮ ಕರಿಗೌಡನ್ ಕೊಡ್ತಾ ಇದ್ದೀನಿ. ಹಾಂ, ರೆಡಿ, ಹೋಗೋಣ. ಕಿರಣ್, ಹೆಂಗನ್ಸು ಗಾಡಿ ಓಡಿಸಿ?
ಅಣ್ಣ ಇಲ್ಲ ಅಣ್ಣ, ಹಿಂಗೆ ನೀವು ಸುಮ್ಮನೆ ಸರ್ವಿಸಿಗೆ ಬಿಟ್ಟಿದ್ದೀರ ಅಷ್ಟೇ, ಏನು ಮಾಡಿಲ್ಲ ಅವರು.
ಹಾಂ ಹಾಂ,
ಒಂದು ಅಡ್ಜಸ್ಟ್ಮೆಂಟ್ ಕರೆಕ್ಟಾಗಿ ಮಾಡಿಲ್ಲ ನೋಡಿ. ಹಿಂಗೆ ಹಿಂಗೆ ಕ್ಲಚ್ ಏನಿದೆ, ನಿನ್ ಲಾರಿ ಲಿವರ್ ಕೆಟ್ಟೋಯ್ತಾ?
ಮತ್ತೆ
ಈಗ ಹಿಂಗನ್ನಕ್ಕೆ ಹಿಂಗನ್ನಕ್ಕೆ ಕ್ಲಚ್ ಹಿಂಗೆ ಹಿಡಿದ್ರೆ ಬರ್ಬೇಕು ತಾನೆ, ಈಸಿಯಾಗಿ ಬರ್ಬೇಕು.
ಹಾಂ ಹಾಂ,
ಇನ್ನು ಈ ಮಟ್ಟ ಟೈಟು.
ನೀವು ಓಡಿಸುವಾಗ ಏನೇನು ಇಶ್ಯೂ ಫೇಸ್ ಮಾಡಿದ್ರಿ ಆ್ಯಕ್ಚುಲಿ?
ವೈಬ್ರೇಷನ್ ಇದೆ ಅಣ್ಣ, ಸಿಕ್ಕಾಪಟ್ಟೆ ವೈಬ್ರೇಷನ್ ಇದೆ.
ಹೌದಾ?
ಅದು ಇನ್ನೂ ಒಂದು ಆಫ್ಟರ್ ಮಾರ್ಕೆಟಿಂದನೂ ಬಂದಿರುತ್ತೆ ವೈಬ್ರೇಷನು, ಜೊತೆಗೆ ಇಂಜಿನ್ದು ಇದೆ ವೈಬ್ರೇಷನ್.
ಹಾಂ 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 ಹಾಂ,
ಅಸೆಂಬ್ಲಿನ ಆಡ್ತೈತೆ.
ಹೌದಾ?
ಶೂ ಇಲ್ಲದೆ ಹೆಂಗ್ ಓಡಿಸ್ತೀರಾ ಅಂತ ಲೋಕಲ್ಗೆಲ್ಲ.
ಶೂ ಹಾಕ ಇಲ್ಲ ಇಲ್ಲ, ನಾನು ಶೂ ಹಾಕೊಂಡೇ ಓಡಿಸೋದು.
ಫೋರ್ಕಲ್ಲಿ ಆಯಿಲ್ ಸುರಿತೈತೆ ನೋಡಿ,
ಹಾಂ ಹ್ಞೂ ಹ್ಞೂ ಹಾಂ, ಅದೇ ಅದೇ.
ಗೊತ್ತಾಗ್ತಿದೆಯಾ ಇಲ್ಲಿ? ಮತ್ತೆ ಇವೆಲ್ಲ ಮಾಡ್ಬೇಕಲ್ವಾ?
2 ಸರಿ ಹಾಸನದಲ್ಲಿ ಸರ್ವಿಸ್ ಕೊಟ್ಟಿದ್ದು. ನಾನು ಸರ್ವಿಸ್ ಕೊಡೋಕ್ಕಿಂತ ಮುಂಚೆ ಬೆಣ್ಣೆ ಇದ್ದಂಗಿತ್ತು. ಈಗ ಸೆಕೆಂಡ್ ಸರ್ವಿಸಿಗೆ ಕೊಟ್ಟಿದ ತಕ್ಷಣ ನಿಗರ್ಸಿರು. ಥರ್ಡ್ ಸರ್ವಿಸ್ ಸರಿ ಮಾಡ್ತಾರೇನೋ ಅಂತ ಕೊಟ್ಟರೆ ಮತ್ತೆ ನಿಗರ್ಸಿರು. ನಾನು ಓಡಿಸಿರೋದೇ 3 ವರ್ಷಕ್ಕೆ 15,000.
ನಿಮಗೆ ಹಿಂಗೆ ಅಂದ್ರೆ ಇನ್ ಪಾಪ ಜನಗಳ ಕತೆ ಹೆಂಗೆ ಅಂತ.
ಹಾಂ, ಇನ್ನು ಜನಗಳಿಗೆ ಇನ್ನೇನು ಹೆಂಗಿರ್ಬೋದು, ಅಷ್ಟು ಬೇಜಾರಾಗುತ್ತೆ ನೋಡಿದಾಗ. ನಾನಂತೂ ಸ್ಪೀಡೇ ಹೋಗಲ್ಲ ಕಿರಣ್.
ಬನ್ನಿ, ಬೇಡ ಬನ್ನಿ, ಶೋರೂಮ್ ಗಿರೂಮ್ ಬೇಡ, ನಾವು ಪ್ರೈವೇಟಲ್ಲೇ ಬಿಟ್ರೆ ಗಾಡಿ ರೆಡಿ ಮಾಡ್ಸೋಣ.
ಹಾಂ
ಆಮೇಲೆ ಹೇಳ್ರಿ ಹೆಂಗ್ ಮಾಡ್ಸಿದ್, ಹೆಂಗಿದೆ ಗಾಡಿ.
ಹ್ಞೂ, ರಾಯಲ್ ಎನ್ಫೀಲ್ಡ್ ಸರ್ವಿಸ್ ವರ್ಸ್ಟ್. ಮತ್ತು ಎಲ್ಲಿ ಇನ್ನೊಬ್ಬ ಹುಡುಗ? ಓ, ಇವತ್ತೇ ರಜೆ ಮಾಡಿದ್ನಾ? Kithadi Kiran Kithadi Kiran ಅಂತ ಒದ್ದಾಡ್ತಿದ್ದ.
ಅಯ್ಯೋ ಪಾಪ
ಕಿರಣಿಗೆ ಹೇರ್ ಸ್ಟೈಲ್ ಎಲ್ಲ ರೆಡಿ ಮಾಡಿಸ್ತೆ, ಮತ್ತೆ ಈ ಕೂದಲೆಲ್ಲ ಗೀದಲೆಲ್ಲ ಬಂತು, ಮತ್ತೆ ವಾಪಸ್ಸು ರಿಕವರ್ ಆಯ್ತು.
ಅಲ್ವಾ, ಹಿಂಗ್ ನಿಗರ್ಕೊಂಡಿದ್ದಲ್ಲ.
ಹಾಂ, ಹಿಂಗಾಗಿ ಹೋಗಿತ್ತು ಎಲ್ಲ ಸರಿ ಹೋಯ್ತು. ಈಗ ನನ್ನ ಮುಖ ನೋಡಿ ಕಂಪ್ಲೀಟ್ ಹಾಳಾಗೋಗಿದೆ. ಈಗ ನಾನು ರೆಡಿ ಮಾಡಿಸ್ಬೇಕು.
ಈಗ ಸರಿ ಹೋಗಿತ್ತು. ಈಗ ಈಗ
ಅಷ್ಟರೊಳಗೆ ನೀವು ಹೋಗಿ ರಿಲ್ಯಾಕ್ಸ್ ಮಾಡಿ ನಿದ್ದೆ ಮಾಡಿರಿ ಕಿರಣ್, ಯಾಕಂದರೆ 2 ಗಂಟೆ ಆಗುತ್ತೆ ನನಗೂ.
ಮಾಡ್ಬಿಡ್ತೀನಿ.
ಹಂಗಾಗಿ ಕಿರಣ್ ನಿದ್ದೆ ಮಾಡ್ತಾ ಇರಲಿ, ಅವಾಗ ಹೋಗಿ ನಾನು ರೆಡಿ ಮಾಡ್ಸ್ಕೊಂಡು ನಾನು ಬರ್ತೀನಿ, ಹೋಗ್ಬಿಡೋಣ. ಬಂದ್ರಾ ನೋಡಿ, Kithadi Kiran ಕರ್ಕೊಂಬಂದೆ ತೋರ್ಸೋಕ್ಕೆ.
ಎಷ್ಟು ವಯಸ್ಸು ನಿಂಗೆ?
ನಂದು 15.
ಹೌದಾ? ನಾನು ದೊಡ್ಡವ್ರು ಅನ್ಕೊಂಡಿದ್ದಲ್ಲಣ್ಣ.
ಹಾಂ, ನೀ ಅಮ್ಮ ಹುಷಾರಿರ್ಲಿಲ್ವಾ?
ಇಲ್ಲ ಸರ್, ಒಂದು ಸ್ವಲ್ಪ ಥೈರಾಯ್ಡ್ ಆಗ್ಬಿಟ್ಟಿತ್ತು.
ಯಾವಾಗಲೂ ಫ್ರೀ ಆಗಿದ್ದ ಕಿರಣ್ ನೋಡ್ತಾ ಇರ್ತಾರೆ ನಿಂದ.
ಪಾಪ, thank you.
ಬೇಡ, ಸುಮ್ಮನೆ ಬಾರ.
ಇನ್ನೊಂದ್ 8-10 ದಿವಸ ಬೆಳಗ್ಗೆ ತಾಗ ಸರ್ ಮಾಡ್ಕೊಳಂತೆ. ಇದು ಯಾವ್ದಾರು ಹುಡುಗಿ ಹೇಳಿ ಸರ್ ಮಾಡ್ಕೆ ಬಂತ. ಇಲ್ಲ ಸರಿ ಐತೆ, ಸರಿ ಐತೆ, ಸುಮ್ಮನಿರ.
ಎಷ್ಟನೇ ಕ್ಲಾಸು? ನೈನ್ತಾ? ಅದೇನಾಗಲ್ಲ, 10 ದಿನಕ್ಕೆ ಬರತ್ ಬಿಡ.
10 ದಿವಸ ಕಾರಣ ಬಂದೇ ಬಿಡುತ್ತೆ. ಅದೇನ್ ಕೂದ್ಲು
ಬ್ಯಾಡ.
ಅದ್ ಹೆಂಗಪ್ಪ ಕೆತ್ ಕಳ್ಸಪ್ಪ ಮತ್ತೊಂದ್ಸಲ.
ಯಾರು ಕೆತ್ತದವ್ರು ಯಾರು ಅದನ್ನ?
ಮಿಸ್ ಕರ್ಕೊಂಡೋಗಿ ಮಾಡ್ಸಿರೋದು. ಇವ್ರು ಹೇಳಿದ ಮತ್ತೆ ಕೇಳಲ್ಲ, ಮಲ್ ಮಾಡ್ಸ್ಕೆ ಬರಲ್ಲ ಅಂತ
ಅಯ್ಯೋ,
ಮಾಡ್ಸಿರೋದ.
ಇವ್ನಿಗೆ ಮರ್ಯಾದೆ ಹೋಯ್ತಾ ಇದೆಯಂತ ಈಗ, ಕೂದಲು ಚೆನ್ನಾಗಿ ಕೆತ್ತಿಲ್ಲ ಅಂತ ಇದು.
ಇವ್ನು ಮರ್ಯಾದೆ ಬೇರೆ ಕೇಳು, ಎಗ್ ಬರ್ಲ. ಓ ತಲೆ ಮೇಲೆ ಬೊಂಬೆ ಯಾರಿಲ್ಲ, ಇವ್ನು ಮರ್ಯಾದೆ ಬೇರೆ. ಇನ್ನೇನು 8 ದಿವ್ಸಕ್ಕೆ ಬರುತ್ತೆ ಬಾರ. ಹೆಂಗ್ ಮಾಡ್ತೀಯ? ಅವ ಅಣ್ಣನೇ ಮಾಡಕ್ಕಾಗಲ್ಲ ಅಂತ ಕಿತ್ತಾಕ್ಲ.
ಅಪ್ಪ ಸಾಕು, ಸುಮ್ಮನೆ ಕರೆಕ್ಟ್ ಆಗೈತೆ.
ಬ್ಯಾಡ ಕಣ, ಕೋತಿ ಸುತ್ತ ಡ್ಯಾನ್ಸ್ ಮಾಡೋಣ ಸಾಕು.
ಮನೆಗೆ ಮಾತಾಡಿದ್ರು ಮಾಡಕ್ಕಿಲ್ಲ ಈಗ.
ಅವಮಾನ ಪಡ್ಕೊಳ್ಳೋದು ಏನೈತೆ ಅದ್ರ ತಲೆ ಕೂದಲಿ.
ಹಾ, ಅವಮಾನ ಬೇರೆ ಕೇಳಿ, ಒಂದ್ ದೊಡ್ಡ ಲಾಡಲ್ಲ
ಹಾ, ತಲೆ ಕೂದ್ಲಿದ್ದವ್ರು ಇಲ್ದಿದ್ದವ್ರೆಲ್ಲ ಮತ್ತೆ ಇನ್ ಹೆಂಗ್ ಬದುಕ್ತಾರೆ?
ತಿನ್ನಕ್ ಇಟ್ಟಿಂದಾದ್ರೂ ಸ್ಟೈಲ್ ಬೇರೆ ಕೇಳವ್.
ನಿಮ್ ಮಗನ ಅದು ನಾವು ಸ್ಕೂಲಲ್ಲಿ ಇದ್ದಾಗ್ಲೂ ಹಂಗೆ ನನ್ನ ಫ್ರೆಂಡೇ ಒಬ್ಬ ಕೆತ್ತು ಬಿಟ್ಟಿದ್ದ, ಅವಮಾನ ಆಗತ್ತೆ ಅಲ್ಲಿ ಸ್ಕೂಲಿಗೆ ಹೋದ್ರೆ.
ಹ್ಮ್ ಅವಂತಾನೆ ಹಿಂಗಣ್ಣ ಕೆತ್ತಿಸ್ಕೆ ಬರೋದು ಆಳ್ತಾನೆ ಕರ್ಕೊಂಡೋಗಿ. ಏನ್ ಸಣ್ಣ ತುಂಡ್ರು ಕೆಟ್ಟ ತಾವು. ಅವ್ನ್ ಲೋಪರ್ ನನ್ ಮಗ ಮಾಡಿರೋದ್ ನೋಡ ಹೆಂಗ್ ಮಾಡಿ ಕಳ್ಸೇನ
ಯಾವ ಊರಲ್ಲಿ ಮಾಡಿದ್ದು?
ಸಾಲದ ಮೇಲೆ ಅಂತೆ. ಅಲ್ಲ, ಏನ್ ಸಣ್ಣ ಮಕ್ಳು ಕೆಚ್ಕೊಂಡ್ ಕಳ್ಸ. ಅವಮ್ಮ ಫೋನ್ ಮಾಡಿತ್ತು ಕಟಿಂಗ್ ಮಾಡಿಸ್ತೀವಿ ಅಂತ, ಮಾಡ್ಸಿ ಅಂತ ಅಂದೆ.
ಹಾ ಹಾ,
ಅವಮ್ಮ ನೋಡ್ರಿ ಹೆಂಗ್ ಮಾಡಿಸ್ಕೊಂಡ್ ಬಂದಾಳೆ.
ಟೀಚರೇ
ಹಾ.
ಟೀಚರ್ ಕರ್ಕೊಂಡೋಗಿ ಮಾಡ್ಸಿರೋದ?
ಇಬ್ಬರ ಸ್ಟೈಲ ಮಾಡ ಚೆನ್ನಾಗಿ ಪುಟ, ಸಖತ್ತಾಗಿ ಕಾಣ್ಬೇಕು ಹುಡುಗ, ಹೀರೋ ಹೀರೋ ತರ ಕಾಣ್ಬೇಕು.
ಹೀರೋ ಅದು ಬೇರೆ ಕೇಳವ್ನಿ.
ಕಿರಣ,
ಏನಣ್ಣ ಈ ತರ ರೆಡಿ ಆಗಿದ್ದೀರಾ?
ಕೈ ಎಣ್ಣೆ ಹಾಕಿ ನಾನು ನಿಂಬೆಹಣ್ಣು ಹಾಕಿಸ್ತೆ, ಉರಿ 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 ತಲೆ ಎಲ್ಲ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಹೋಗುತ್ತಂತೆ.
ಬಟ್
ನಿಮ್ಗೂ ಮಾಡಿಸ್ಬೇಕಾಯ್ತು. ಏನು ಸಖತ್ತಾಗಿ ಕಾಣಿಸ್ತೈತಲ್ಲ ಕಿರಣ್ ಕೂದಲು. ಹುಡುಗ ನನ್ನ ಫಾಲೋವರ್ ಅಂತೆ.
ಹ್ಮ್ ಹ್ಮ್
ನಮ್ಮ ಬೆಳಗ್ಗೆ ಎದ್ರೆ ನಮ್ಮದು ಮೋಟೋ ಲಾಕ್ಸ್ ನೋಡೋದಂತೆ. ಇಷ್ಟೊಂದು ನೋಡ್ಬಿಟ್ಟು ಆಮೇಲೆ ಅಂಗಡಿ ತೆಗಿತಿದ್ದಂತೆ. ನಮ್ಮ ನೋಡ್ಕೊಂಡೆ ಬೈನೋ ಹಿಮಾಲಯನ್ ಬೈಕ್ ಅಂತಂತೆ.
ಹ್ಮ್
ತಗೊಂಡ್ಬಿಟ್ಟು ಹುಡುಗಿ ವಿಷಯಕ್ಕೆ ಪಾಯ್ಸನ್ ತಗೊಂಡು ಸೂಸೈಡ್ ಮಾಡ್ಕೊಂಡಿರೋದು. ಹುಡುಗರು ಎಷ್ಟೆಲ್ಲ ಇನ್ಫ್ಲೂಯೆನ್ಸ್ ಆಗ್ತಾರೆ ನೋಡಿ, ಒಂದು ಹುಡುಗಿ ವಿಷಯಕ್ಕೆ ಎಷ್ಟು ಸಿಂಪಲ್ ಲೈಫ್ನ ಕಳ್ಕೊಬಿಡ್ತಾರೆ. ಆ ಏಜು ನಮಗೂ ಅಟ್ರಾಕ್ಟ್ ಆಗೋದು ಆ ಟೈಮಲ್ಲಿ. ಅಟ್ರಾಕ್ಟ್ ಆದಾಗ ಏನು ಮಾಡ್ತಿದ್ವಿ ನಾನು ನೋಡಿಲ್ಲ. ನಾನು ಯಾವಾಗಲೂ ಒಂದ್ಸರಿ ಕೈ ಕುಯ್ಕೊಂಡು ಕೂತ್ಕೇನು ಕುಯ್ಕೋಬೇಕು ಅನ್ಸುತ್ತೆ.
ಕೈ ಕೈ ಕುಯ್ಕೊಂಡಿದ್ದೀರಾ? ನಾನಿಲ್ಲ ಅಣ್ಣ.
ನೀವಿಲ್ವಾ ಹುಷಾರಾಗಿದ್ದೀರ ಆ ಟೈಮಲ್ಲಿ. ಹುಡುಗಿನೇ ಪ್ರಪಂಚ ಅಲ್ಲ, ಇನ್ನೊಂದು ಅದರಿಂದ ಹೊರಗಡೆ ತುಂಬ ದೊಡ್ಡ ಪ್ರಪಂಚ ಇರುತ್ತೆ, ನಾವು ನೋಡ್ಕೊಂಡ್ ಬಂದಿದ್ದೀವಿ. ಏನಂತೀರಮ್ಮ?
ಬುದ್ಧಿ ತಿಳ್ಕೊಬೇಕು, ಹಂಗೆಲ್ಲ ಮಾಡ್ಕೊಂತಾರ ಒಂದೊಂದ್ ಮಕ್ಳು ಇರ್ತವೆ.
ಹಾಂ, ಹುಡುಗರು ನಮ್ಮ ವ್ಲಾಗ್ಸ್ ಯಾರು ನೋಡ್ತಾ ಇದ್ರೆ ಟ್ರಸ್ಟ್ ಮಾಡಿ, ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ.
ದಯವಿಟ್ಟು ಆ ಥರ ಏನು ಮಾಡ್ಕೊಳಕ್ ಹೋಗ್ಬೇಡಿ.
ಅಫ್ಕೋರ್ಸ್ ನಿಮ್ಗೆ ಅಟ್ರಾಕ್ಷನ್ ಆಗುತ್ತೆ, ಇವೆಲ್ಲ ಆಗುತ್ತೆ.
ಫೇಲ್ಯೂರ್ ಆದ್ರೆ ಇನ್ನೊಂದು ಜೀವನ ಇದೆ.
ಆದರೆ ಜೀವನ ಇನ್ನೂ ದೊಡ್ಡದಿದೆ ಮುಂದೆ. ಇಂಥ ಸಣ್ಣ ವಿಷಯಕ್ಕೆ ಜೀವನ ಬಲಿ ಪಡ್ಕೊಳ್ಳೋದು, ಪ್ರಪಂಚ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನೊಂದು 10 ವರ್ಷ ಕಳೆದ್ ನೋಡಿ, ಆಮೇಲೆ ನೋಡ್ರಂತ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ.
ಆಮೇಲೆ
ಏನ್ ಪುಟ, ನೀನು ಹಂಗೆ ಇರ್ಬೇಕು, ಯಾವ್ದು ತಲೆ ಕೆಡ್ಸ್ಕೋಬಾರ್ದು ಆಯ್ತಾ? ನಾನು ವಿಡಿಯೋ ಮಾಡ್ಕೊಂಡೆ ಅಂತ ಏನೋ ಬೇಜಾರೇನಾ? ಬೇಜಾರಿಲ್ಲ ತಾನೆ? ಇಲ್ಲ, ಅವನಿಂದ ಅಟ್ಲೀಸ್ಟ್ ಒಂದಿಷ್ಟು ಜನಕ್ಕೆ, ಹುಡುಗರಿಗೆ ಒಂದು ಈ ವಿಷಯ ಮೆಸೇಜ್ ಹೋಗಂಗೆ ಆಯ್ತು ಅಷ್ಟೇ. ಎಲ್ಲಿ ಕಾಳ?
ಅಣ್ಣ ಅಲ್ಲಿ ಹೆಂಗೈತಿ ಈಗ?
ಹಾಂ, ಈಗ ನೋಡಕ್ಕೆ ಹೆಂಗೈತಲ್ವಾ ಈ ಬ್ಯೂಟಿ. ನಾವು ಇಲ್ಲಿಂದ ತಗೊಂಡೋಗ್ಲಾನು ನೋಡಲಿಲ್ಲ.
ಅಂದ್ರೆ ಅದು ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ ಅಣ್ಣ. ಈಗ ನಾವು ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೂ ನಮಗೂ ಗೊತ್ತಿರ್ಲಿಲ್ಲ ಅದ್ರ ಕೆಪಾಸಿಟಿ ಹೆಂಗೆ ಏನು ಅಂತ.
ಹಾಂ
ಬರ್ಬೇಕಾದ್ರೆ ಗೊತ್ತು ಅದು ಎಲ್ಲೆಲ್ಲಿ ಹೋಗಿ ಬಂದೈತೆ ಅಂತ. ನನ್ನ ಥರನೇ ನನ್ನ ಸ್ಟಾರ್ಟಿಂಗ್ ನೋಡಿದಾಗ ಯಾರು ಏನ್ ಕತ್ತಾರೆ ಗೊತ್ತಾ, ಇನ್ಯಾವ ನನ್ನ ಹತ್ತಲೇ ಥರ ಅವನಲ್ಲ ಅಂತ ತುಂಬಾ ಜನ ಆ ಥರ ಟ್ರೀಟ್ ಮಾಡಿದ್ದಾರೆ ನನ್ನ.
ಅಲ್ವಾ? ಹಾಂ ಹಾಂ ಹಾಂ
ಒಂದ್ಸಮೇಲೆ ನಾನು ಮಾಡಿರೋ ಕೆಲ್ಸಗಳು ಹೇಳ್ತಿದ್ದಂಗೆನೆ ಆಮೇಲೆ ನನ್ನ ಕ್ವಾಲಿಫಿಕೇಶನ್ನು, ಎಜುಕೇಶನ್ನು ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ ಕೌಂಟು ಇದೆಲ್ಲ ಕೇಳ್ತಿದ್ದಂಗೆ ಹಂಗೆ ಡೌನ್ ಆಗ್ಬಿಡ್ತಾರೆ.
ಹಾಂ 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 ಹ್ಞೂ
ಓ ಮಿಸ್ ಆಗಿ ಮಾತಾಡ್ಬಿಟ್ಟೆ ನಾನು. ಗ್ಯಾರೇಜ್ಗೆ ಒಳ್ಳೆ ಲುಕ್ ಕೊಡ್ತೈತೆ.
ಒಳ್ಳೆ ಲುಕ್ಕು. ಯಾರೋ ಕಿತ್ತ ಹಾಕವ್ರೆ, Kithadi Kiran.
Kithadi Kiran ಕಿತ್ತಾಕ್ಬಿಟ್ಟವ್ರೆ.
ಹ್ಞೂ
ಒಳಗಡೆ ಹೆಂಗ್ ಮಾಡೋರೆ?
ಸೇಮ್ ಅಲ್ಲೇನು ಕಿತ್ತಾಗಿದೆ ಅದೇ ಕಿತ್ತ.
ಅದೇ ಸೇಮ್ ಎರಡು ಕಡೆನೂ ಜಿಮ್ನಿನೂ ಕಿತ್ತೋಗ್ಬಿಟ್ಟೈತೆ.
ಹ್ಞೂ ಇದು ರೆಡಿ ಮಾಡಲೇ ಇಲ್ಲಲ್ವ? ಹಂಗೆ ಇರಲಿ ಅಂದ್ರಲ್ಲ ನೀವು.
ಯಾವ್ದಣ್ಣ ಯಾವ್ದಿದು?
ಇದು ಹಿಂಗೆ ಇರು ಸ್ಪೀಟಿನ ನೆನಪ.
ಅದು ಹಂಗೆ ಇರ್ಲಿ ಬಿಡಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ನೆನಪಿಗೆ ಹಂಗೆ ಇರ್ಬೇಕು ಅದು.
ಹಾಂ ಹ್ಞೂ ಸಖತ್ತಾಗಿ ಕಾಣಿಸ್ತಾ ಇದೆ. ಜಿ ಹೋಗಿ ಸ್ಪೀಡಿಗೆ ಹೋಗಿ ಬಂದ್ರೆ ಗಾಡಿ ಅಂತಾನೆ ಅನ್ಸಲ್ಲ.
ಕೆಲಸನೂ
ಓ ಫೈನಲಿ ಬಂದ್ಬಿಟ್ಟು ಬೆಳಗ್ಗೆ ಹೊತ್ತು ಬಂದಿದ್ದು.
ಅಮ್ಮಂಗೆ thanks ಹೇಳ್ಬೇಕು.
ಇಷ್ಟೇ ಮೂರು ಜನ ಇದೀವಿ.
ಹೊರಡುವಾಗ್ಲೂ ಈಗ್ಲೂ ಅಷ್ಟೇ ಜನ ಐತೆ.
ಹೊರಡುವಾಗ್ಲೂ ಬರುವಾಗ್ಲೂ ಇಷ್ಟೇ ಮೂರು ಜನ ಇದೀವಿ. ಹಾಂ
ಅದೇ ದೇವಸ್ಥಾನಗಳಲ್ಲಿ ಬಂದು ಪೂಜೆ ಮಾಡಿಸೋದು, thanks ಹೇಳೋದು ಅಂದ್ರೆ.
ಹ್ಞೂ ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ ಕಿರಣಿಗೆ ನೀವು.
ಹೌದಾ?
ಏ ಇದ್ರ ಸೂಪರಾಗಿ ಕಾಣಿಸ್ತಾ ಇದ್ದೀರಾ ಈಗ ನೋಡಿ.
Thank you.
ಹ್ಞೂ ಬೇಕಾದ್ರೆ ಕೇಳಿ, ಬೇಕಾದ್ರೆ ನಿಮ್ಮ ಹುಡುಗಿರ್ನೆಲ್ಲ ಕಮೆಂಟ್ ಮಾಡಿದ್ರೆ. ಹ್ಞೂ ಅವರೇ ಹೇಳ್ತಾರೆ.
ಯಾವ ಹುಡುಗಿರವ್ರಣ ಕಮೆಂಟ್ ಮಾಡಕ್ಕೆ?
ಚೆಲ್ಲಿದರೋ ಮಲ್ಲಿಗೆಯ ಮಾದಪ್ಪನ ಸಾಂಗು. ತಾಯಿ ಸುರಕ್ಷಿತವಾಗಿ ನಮ್ಮನ್ನ ಕರ್ಕೊಂಡು ಬಂದು ನಿನ್ನ ಮಡ್ಲು ಸೇರ್ಸ್ಕೊಂಡಿದ್ಯಾ ತಾಯಿ.
ಏನು ತೊಂದರೆ ಆಗದೆ ಅದೇ.
ಹ್ಞೂ
ಎಸ್, ಸತೀಶ್ ಅಣ್ಣ ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ವಿಭೂತಿಲಿ ತುಂಬಾ ಲಕ್ಷಣ ಕಾಣಿಸ್ತಾ ಇದೀರ ಅಣ್ಣ.
ಹೌದಾ?
ತುಂಬಾ ಚೆನ್ನಾಗಿದೆ.
ಅಂದಾದ ಹಾಕೊಳಕ್ಕೆ ವಿಭೂತಿ.
ಆದ್ರೆ ಅರ್ಧ ಏನಿಲ್ಲ, ಶಿವಂಗೆ ಹೆಂಗ್ ಹಾಕಿರೋ ನಡೆಯುತ್ತೆ, ಸಾಧ್ಯನೇ ಇಲ್ಲ.
ಹಾಂ
ನಾವು ಸ್ಪೀಟಿ ರೈಡ್ಗೆ ಹೋಗಿದ್ವಿ, ಸಕ್ಸಸ್ಫುಲ್ ಆಗಿ ಮುಗಿಸಿದ್ವಿ. ಅದಕ್ಕೆ thanks ಹೇಳಕ್ಕೋಸ್ಕರ ಹಾಸನಾಂಬೆಯ ಬಾಗಿಲ ಹತ್ರ ಬಂದು, ಅಮ್ಮ thanks ಕಣಮ್ಮ, ಈ ತರ ನಮ್ಮನ್ನ ಸೇಫ್ ಆಗಿ ಕರ್ಕೊಂಡೋಗಿ ಕರ್ಕೊಂಡ್ ಬಂದಿದ್ದಕ್ಕೆ ಅಂತ.
ಎಲ್ಲ ಫೈನಲಿ ನಮ್ಮ ಬಜೆಟ್ ಗಿಜೆಟ್ ಎಲ್ಲ ಮಂಡನೆ ಮಾಡಿಬಿಟ್ವಿ ನಾವು. ಕೊನೆಗೆ ಕಿರಣ ಇನ್ನು ಮುಂದೆ ಅವ್ರ ಚಾನಲಲ್ಲಿ ಅವ್ರು ನೋಡ್ಬೋದು, ನೀವು ನಮ್ಮ ಚಾನಲಲ್ಲಿ ನಮ್ಮನ್ನು ನೋಡ್ಬೋದು.
ನಮ್ಮ ಚಾನಲ್ ನಾವು
ಇನ್ನು ಹಂಗಂತೇನು ಬರೋದೇ ಇಲ್ಲ, ಹೋಗೇ ಬಿಟ್ರು ಅಂತಲ್ಲ, ಇರ್ತಾರೆ. ಅವಾಗ ಅವಾಗ ಅಪರೂಪಕ್ಕೆ ಸಿಗ್ಬೋದು ನಮ್ಮ ಚಾನಲಲ್ಲಿ. ಒಂದು ಎಷ್ಟೋ ವರ್ಷಗಳ ಮೇಲೆ ರೈಡ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ ನಾವು. ಇವ್ರು ಸಿಕ್ಕಿದಾಗ
ನಾವು ಪರಿಚಯ ಆದಾಗಿಂದನೂ ನಾವು ಯಾವುದು ಸಾವನದುರ್ಗ ಒಂದು ಮಾಡಿದ್ವಿ ಬಿಟ್ರೆ, ಸಾವನದುರ್ಗನೇ ಅಲ್ಲ, ಸಾವನದುರ್ಗನೇ ನಾವಿಬ್ರು ಒಂದು ಬೈಕ್ ರೈಡ್ ಮಾಡಿ ಮತ್ತೆ ಬೆಂಗಳೂರಿಗೆ ಹೋಗಿ ಫಸ್ಟ್ ಟೈಮ್ ಇವ್ರ ಮನೇಲಿ ಉಳಿದಿದ್ದು.
ಯೂಟ್ಯೂಬ್ ಇನ್ನೂ ಕಿರಣ್ ಸ್ಟಾರ್ಟೇ ಮಾಡಿರಲಿಲ್ಲ ಆ ಟೈಮಲ್ಲಿ ಪರಿಚಯ. ಅದೇ ಅದೇ.
ಅದಾದ್ಮೇಲೆ ನಾವು ರೈಡ್ ಅನ್ನೋದು ಇಲ್ಲ, ಒಂದು ಡ್ರೈವ್ ಅನ್ನೋದು ಇಲ್ಲ, ಏನು ಜೊತೆಗೆ ಓಡಾಡಿಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕು, ಸುಮ್ಮನೆ ಬರ್ತಿದ್ವಿ ಹೋಯ್ತಾ ಇದ್ವಿ ಅಷ್ಟೇ.
ಓಡಾಡಿರಲಿಲ್ಲ. ಮಾಡೋಣ ಮಾಡೋಣ ಅಂತ ಅನ್ಕೋತಾ ಇದ್ವಿ, ಆಗ್ತಾ ಇರಲಿಲ್ಲ. ಆದರೆ ಸಡನ್ನಾಗಿ ಈ ಸರಿ ಕರೆದಿದ್ದ ತಕ್ಷಣ ನನಗೂ ಯಾಕೋ ಮಾನಸಿಕವಾಗಿ ನಾನು ಒಂದು ಸ್ವಲ್ಪ ನೊಂದುಬಿಟ್ಟಿದ್ದೆ. ವಾಟ್ ಬಿಡೋಣ ಅಂತ ಆಗ್ಲಿದ್ದಾಗಲಿ ಅಂತ ಹೋದೆ.
ಆದಂಗಾಗ್ಲಿ ಮಾದಪ್ಪನ ಜಾತ್ರೆ
ಒಂದು ಒಳ್ಳೆ ರೈಡ್ ಆಯಿತು.
ಚೆನ್ನಾಗಿ
ಒಂದು ಪ್ರಪಂಚನ ಇನ್ನೊಂದು ಪ್ರಪಂಚ ನೋಡ್ಕೊಂಬಂದ್ವಿ.
17 ದಿನ ಅಣ್ಣ ಟೋಟಲ್ ನಮ್ಮದು.
14 ದಿನ ರೈಡು,
14 ದಿನ. 14 ದಿನದಲ್ಲಿ ಸುಮಾರಾಗಿ ಸುತ್ತಾಡ್ಕೊಂಡ್ಬಂದ್ರಲ್ಲ.
ಸುಮಾರು ಸುತ್ತಾಡಿದ್ವಿ 14 ದಿನದಲ್ಲಿ, ತುಂಬ ನೋಡಿದ್ವಿ.
ಹೋಗ್ಬೇಕಾದ್ರೆ ಒಂಚೂರು ಬೇಗ ಹೋಗಿದ್ದಿದ್ರೆ ಇನ್ನೂ ಸುತ್ತಾಡ್ಕೊಂಡು
ಇನ್ನೂ ಬೇಗ ಸುತ್ತ. ಬಟ್ ವೀಡಿಯೋ ಮಾಡ್ತಾ ಹೋಗುವಾಗ ಒಂದು 2 ದಿನ ಎಕ್ಸ್ಟ್ರಾ ತಗೊಳುತ್ತೆ.
ಲೇಟ್ ಆಗುತ್ತೆ.
ಮತ್ತು 2 ದಿನ ಎಕ್ಸ್ಟ್ರಾ ಸ್ಟಕ್ಕು ಆದ್ವಿ. ತುಂಬ ಸ್ಪೀಡಾಗಿ ಎಲ್ಲನೂ ಪರ್ಫೆಕ್ಟಾಗಿ ಮುಗಿಸ್ಕೊತೀನಿ ಅಂದ್ರೆ 10 ದಿನದಲ್ಲೂ ಮುಗಿಸೋರು ಇದ್ದಾರೆ.
ಕ್ಲೈಮೇಟು ಮ್ಯಾಟ್ರ್ ಆಗುತ್ತೆ.
ಹೋಗಕ್ಕೆ 3 ದಿನ, ಇರಕ್ಕೆ 4 ದಿನ, ಬರಕ್ಕೆ 3 ದಿನ, ಕರೆಕ್ಟ್ ಆಗುತ್ತೆ.
3 ದಿನ ಸಾಕು.
10 ದಿನದಲ್ಲಿ
3 3 6, 6 4 10 ಆರಾಮಾಗಿ ಮಾಡ್ಬೋದು ಮಾಡೋರಿದ್ದು.
ಮಾಡೋರು ಇದ್ರೆ ಡ್ರೈವರ್ ನೈಟ್ ನೈಟೆಲ್ಲ ಡ್ರೈವ್ ಮಾಡ್ತೀನಿ,
ಇಲ್ಲ ಈ ಹೈಲಕ್ಸು ಇಂಥ ಕಾರ್ಗಳೆಲ್ಲ ಇದ್ದರೆ HHP ಸಾಕು.
ರಪ್ಪ ಅಂತ ಕೆಚ್ಕೆ ಹೋಗ್ತಾರಲ್ಲ.
ಆದರೆ ಇನ್ನೊಂದು ಕಂಡೀಷನ್ ಇದೆ, 4,000 ಅಲ್ಲ, ಇನ್ನೊಂದು 20,000 ಎಕ್ಸ್ಟ್ರಾ ಎತ್ಕೋಬೇಕು ಸ್ಪೀಡ್ ಲಿಮಿಟ್ಗೆ.
ಇನ್ನೂ 20,000 ಎಕ್ಸ್ಟ್ರಾ ಸ್ಪೀಡ್ ಫೈನ್ ಬಿದ್ದಿರ್ತಾವೆ ಬರೋದ್ರೊಳಗೆ ಫುಲ್ಲು. ಸರಿ Kiran, thank you so much.
ಸರಿ ಅಣ್ಣ, ಬರ್ತೀನಿ ಅಣ್ಣ.
ಒಳ್ಳೇದಾಗಲಿ, ಭವಿಷ್ಯ ಮುಂದಿನ ಭವಿಷ್ಯ ಇನ್ನೂ ಉಜ್ವಲವಾಗಲಿ. ಇನ್ನೂ ಏಜ್ ಇದೆ, ತುಂಬ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಜನಗಳ ಪ್ರೀತಿನ ಆಲ್ರೆಡಿ ಸಂಪಾದನೆ ಮಾಡಿದ್ದೀರಾ, ಇನ್ನೂ ದೊಡ್ಡ ಮಟ್ಟದಲ್ಲಿ ಸಂಪಾದನೆ ಮಾಡಿ ಗ್ರೋತು ನಿಲ್ಲಬಾರ್ದು, ಹೋಯ್ತಾ ಇರಬೇಕು, ದುಡಿಬೇಕು ಅದ್ರ ಜೊತೆ ಚೆನ್ನಾಗಿ.
ಎಸ್, ಹಂಗೆ ಹಂಗೆ ಇನ್ನೊಂದು ಯಾವ್ದಾರು ಇನ್ನೊಂದು ರೈಡ್ ಹೊಡೆದ್ಬಿಡೋಣ
ಇನ್ನೊಂದು ರೈಡು ನೆಕ್ಸ್ಟ್ ಪ್ಲ್ಯಾನ್ ನೋಡ್ತಾ ಇರಿ, ಇನ್ನೊಂದು ರೈಡು. ಹಾಂ ಅಲ್ವಾ, ನೋಡೋಣ ಏನು ಹೇಳ್ತೀರಾ.
ಕಿಕ್ಕಾಗಿ ಕಾರಲ್ಲೇ ಮಾಡ್ಬಿಡೋಣ, ಕಂಫರ್ಟಬಲ್ ಆಗಿ ಇಬ್ರು ಮಧ್ಯೆ.
ಇನ್ನೂ ಮತ್ತು ನಾನು ಕಿರಣ ಏನಾದರೂ ರೈಡ್ ಮಾಡಬೇಕಂತ ನಿಮ್ಗೆ ಅನಿಸಿದರೆ ಕೆಳಗಡೆ ಕಮೆಂಟ್ ಮಾಡಿ, ಎಲ್ಲಿಗೆ ಮಾಡಬೇಕು ಅಂತಲೇ ಹೇಳಿ, ನೋಡೋಣ, ಅದೊಂದು ಪ್ಲ್ಯಾನ್ ಮಾಡೋಣ ಅಲ್ವಾ?
ಕಮೆಂಟ್ ಮಾಡಿ ತಿಳಿಸಿ, ಪ್ಲ್ಯಾನ್ ಮಾಡೋಣ.
ಓಕೆ ಅಲ್ವಾ?
ಯಾವ್ದಾರು ಚೆನ್ನಾಗೇ ಮಾಡೋಣ. ನನ್ನೊಂದಿದೆ ಮಾನ್ಸೂನ್ ಒಂದಿದೆ ಐಡಿಯಾ, ಮಾಡೋಣ ಇಲ್ಲಿ ಹೇಳ್ತೀನಿ.
ಹೌದಾ, ಸರಿ.
ಅದೊಂಥರ ಡಿಫ್ರೆಂಟ್ ಲೋಕ, ಅದು ಯೂಟ್ಯೂಬಲ್ಲಿ ಎಲ್ಲೂ ನೋಡೇ ಇರಲ್ಲ, ನೋಡು ಇರಲ್ಲ, ಕೇಳು ಇರಲ್ಲ, ಆ ಜಗತ್ತು ಕರ್ಕೋಯ್ತೀನಿ.
ಹಾಂ ಹೌದಾ, ಹಾಂ ಸರಿ ಆಯಿತು, ನೋಡೋಣ. ನೀವು ಕಮೆಂಟ್ ಮಾಡಿ ಎಲ್ಲಿಗೆ ಹೋಗ್ಬೇಕು ಅಂತ.
ಎಸ್, ಬಿಟ್ಟೋಗ್ಬೇಡ ನನ್ನ,
ಇದಕ್ಕೆ ಎಮೋಷನಲ್ BGM ಕೊಡ್ತೀನಿ. ಎಮೋಷನಲ್ BGM.
ಬಿಟ್ಟೋಗ್ಬೇಡ.
ಕಾಳ ಬರ್ತೀನಪ್ಪ, ಸ್ವಲ್ಪ ಕುಡಿಯೋದು ಕಮ್ಮಿ ಮಾಡ್ಯಾ ಹೋಗ್ಲಿ, ನಿಮ್ಮ ಯಜಮಾನನ ದುಡ್ಡು ಉಳಿಸಯ್ಯ ಒಂಚೂರ. ಹಾಂ, ಕುಡ್ದು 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 4 ಕಿಲೋಮೀಟ್ರ್ ಮೈಲೇಜ್ ಕೊಟ್ಟರೆ ನೀನು 4.5ನಾ? ಪರವಾಗಿಲ್ಲ, ಅರ್ಧ ಕಿಲೋಮೀಟ್ರ್ ಜಾಸ್ತಿ ಕೊಟ್ಟವನೆ.
ಬರ್ಲಾ ಅಣ್ಣ?
ಆಯ್ತಾ ಕಿರಣ್, ಹೋಗಿ ಬನ್ನಿ, ನಿಧಾನಕ್ಕೆ ಹೋಗಿ.
ಹೊರಡ್ತೀನಿ.
ಹಾಂ, ವಿನಯ್ ಸೀದಾ ವಿನಯ್ ಮನೆನಾ?
ಹಾಂ, ಸೀದಾ
ವಿನಯ್ ಮನೆ. ಸರಿ ಆಯಿತು.
ಅಲ್ಲಿ ಬರ್ತಿದ್ದಂಗೆನೆ ಸಿಗ್ತೀನಿ ಅಣ್ಣ.
ಹಾಂ
ಹೋದ್ಮೇಲೆ ಒಂದು ಫೋನ್ ಹಾಕ್ತೀನಿ.
ಸರಿ ಸರಿ ಆಯ್ತು ಕಿರಣ್, ಪೀಸ್, ಹ್ಯಾಪಿ ಜರ್ನಿ.
ಬಾಯ್, ಸಿಗೋಣ. Thank you.
ಆಯಿತು ಆಯಿತು, ಆರಾಮಾಗಿ ಹೋಗ್ಬನ್ನಿ, ಒಳ್ಳೇದಾಗಲಿ.
S, message ಹಾಕ್ತೀನಿ ಹೋದ್ಮೇಲೆ.
ಹಾಂ ಆಯಿತು, ಹೋಗ್ಬನ್ನಿ, ಆರಾಮ್ ಆರಾಮ್.
ಜೀವನದ ಪ್ರಯಾಣನೇ ಹಿಂಗೆ. ಈ ಪ್ರಯಾಣದಲ್ಲಿ ನಮ್ಮ ಲೈಫಲ್ಲಿ ತುಂಬ ಜನ ಬರ್ತಾರೆ, ಒಳ್ಳೊಳ್ಳೆ ನೆನಪುಗಳನ್ನು ಉಳಿಸೋಗ್ತಾರೆ. ಇದೊಂದು ಒಳ್ಳೆ ನೆನಪು ಉಳಿತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.